ಅಯ್ಯ ರಾಮ್ ರಾಮ, ಬಂತು ನೋಡೆ, ಹಿಂದ್ ಬದಿಗಿದ್ದು ನೋಡು. ಅಯ್ಯ, ಇದಕ್ಕೊಂದು ಕಡ್ಕಿ ನಡು ನಡು, ಹೆಂಗೆ ನಡ್ತು ನಡು. ಅಯ್ಯ ಕಡ್ಕಿ. ಹಾ, ಪಾಪ ಅದಕ್ಕೆ ಒಂದು ಮೊಬೈಲಲ್ಲಿ ಯಾ ನಮ್ನಿ ಮಾಡ್ತಾನಪ್ಪ ದೇವ್ರೇ. ನೋಡು ನೋಡು ನೋಡು, ಹಿಂದೆ ಇದ್ದೆ ನೋಡೆ. ಅಯ್ಯ, ಇದೊಂದು ಪೆದ್ದಿ, ಇದಕ್ಕೊಂದು ಕಾಣ್ತೂ ಇಲ್ಲ ನೋಡು. ಅಲ್ಲೇ ಹಿಂದೆ ನಿಂತ್ಕೊಂಡಿದ್ದು ಕಾಣ್ಲಿ ಹಂಗಾರೆ ನೋಡು. ಅಯ್ಯ ಯಪ್ಪ, ಎಂತ ಅಲ್ಲ, ಒಂದು ಮಗು ಇಲ್ಲ ಹೇಳಿ ಹೊಟ್ಟೆಲಿ ಆ ನಮ್ನಿ ತ್ರಾಸ ಕೊಡ್ತಾ ನೋಡು. ಅದು ವಿಷ ಹಾಕಿದ್ದು ಅದರಲ್ಲಿ. ಹಂಗಾರೆ ಇದಕ್ಕೆ ಗೊತ್ತಾಗ್ತ್ಲ್ಯಾ? ಹೇ ನೋಡೆ, ಹಿಂದೆ ನೋಡೆ, ಹಾಕ್ತಾ ಇದ್ದು ನೋಡೆ. ಅದು ಅವ ಗಂಡ ದಂಡ ಪಿಂಡ ಅವ. ಅಯ್ಯ, ಅವು ಮಾತಾಡ್ಕೆಯಿಂದ ಅಲ್ಲೇ ಆಚೆ ಹಿಂದೆ ಬದಿಗೆ ಹೋಯ್ತ್ಕೊಂಡು ಇಬ್ಬರು ನಿಂತ್ಕೊಂಡು ಮಾತಾಡ್ಕೆಂದ ಹೊತ್ತಿಗೆ ಮತ್ತು ನಾದ್ನಿ. ಈಗ ನೋಡು, ಇಲ್ಲಿ ಮುಂದೆ ಬಂದ್ಕೊಂಡು ಹ್ಯಾಂಗ ನಾಟಕ ಮಾಡ್ತು ನೋಡೆ. ಅದು ಸ್ವಲ್ಪ ಜೋರಿಲ್ಲ ಅದು. ಅಬ್ಬಬ್ಬಬ್ಬಬ್ಬ. ಒಂದು ಸೊಸೆ ಇಟ್ಟದ್ದು ಸರಿ ಆವ್ತ್ಲೆ ಹಂಗಾರೆ, ಅಲ್ಲೇ ಅಚ್ಚಿಗಿದ್ದದು ಹುಡ್ಕಂಬ್ಲೆ ಅವತ್ಲೆ ಹಂಗಾರೆ. ಎಷ್ಟು ದಿವಸ ಮಾಡಿದ್ದೇ ಸುಳ್ಳು ಅತ್ತೆ ಅರುವ. ಸೊಸೆ ಬಂದ್ಮೇಲೆ ಬೇರೆ. ಅಯ್ಯಯ್ಯಯ್ಯಯ್ಯ, ನೋಡು ಪಾಪ ಕಣ್ಣೀರು ಹಾಕ್ತು. ಯಾ ನಮ್ನಿಯ ಅಪ್ಪನ ಮನೆಗೆ ಹೋಗ್ಲಿ ಬಿಡ್ತ್ಲೆ. ಹಾ, ಈ ನಮ್ನಿ ಮಾಡಿದ್ರೆ ಸೊಸೆಕ್ಕ ಮನೇಲಿರ್ತವ? 10-15 ದಿವ್ಸ ಒಳಕ ಬಂತು ನೋಡು ಹೆಂಗೆ ಹೇಳಿ ಮುಖ. ಅಯ್ಯಯ್ಯಯ್ಯಯ್ಯ, ಆತು, ಅಡ್ವರ್ಟೈಸ್ ಬಂತು. ಎಂತ ಒಂದು ಚೂರು ತೋರ್ಸುದ್ರೊಳಗೆ ಅಡ್ವರ್ಟೈಸ್ ನೋಡು. ಅದು ಎಂತ ದೇವ್ರೇ, ಅದು ಎಂತದೇ ಎನ್ಸುವ ಇಲ್ಲ. ಅದು ಒಂಚೂರು ಆ ಬಾಗಲ್ ದಾಟಿದಷ್ಟೇ ಆ ನೋಡು ಅವು ತೋರಿಸಿದ್ದಿಂದು. ಅದು ಎಳ್ದು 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 ಎಂತ ತೋರಿಸ್ತಿಲ್ಲ, ಅದು ಗಾನ ಇಲ್ಲ. ಹಾ, ಬಂತೆ ಪುಟ್ಟಗೌರಿ ಬೈಂಡೆ. ಹಾ, ಅಲ್ಲ, ಇವಂಗೆ ಮನೇಲಿ ಅಷ್ಟು ಚಲೋ ಹೆಂಡ್ತಿ ಇರಕಾರೆ ಎಂತಕ್ಕೆ? ಹಾಂ, ಅರೇ ಹಂಗಾರೆ ನೋಡುವ, ಮತ್ತೊಂದು ಬೇಕು ಇವಂಗೆ. ಕೊರಿ ಇದ್ರಿ ಅಂತಾತು. ಅಯ್ಯಯ್ಯಯ್ಯ ರಾಮ, ಅವನ ಅಪ್ಪನೂ ಹಾಗೆ ಮಾಡ್ತು ನೋಡೋದು. ಎಲ್ಲ ಕೆಲಸ ಮಾಡ್ಕೊಂಡು ಹೋಗಕಾರೆ. ಹಾಂ, ಕೊರಿಯಡ ಮದುವೆ ಅಪ್ಪಕಾರ ಗೊತ್ತಾ ಇಲ್ಲ ಅವಂಗೆ? ಹೇ, ಅತ್ತೆ ಮತ್ತೆ ಸ್ವಲ್ಪ ಜೋರಿಲ್ಲ ನೋಡೋದು. ನೋಡು ನೋಡು, ಅಲ್ಲಿ ನೋಡು, ಅಲ್ಲಿ ಹ್ಯಾಂಗೆ ಮಾಡ್ತೋಳಿ. ಮಾಣಿ ಇದ್ದಾಗ ಒಂದು ನಮ್ನಿಯ, ಅವ ಹೊರಗೆ ಹೋದಾಗ ಒಂದು ನಮ್ನಿಯ ನೋಡೋದ್ರದ್ದು. ಯಾ ನಮ್ನಿ ಯಾರು ತ್ರಾಸು ಕೊಡ್ತಾ ಕಡಕ್ಕಿ. ಓದಾ ಅದು ಇವತ್ತು ಹೋಗಿಸಿಟ್ಟಿದ್ದು ನೋಡು, ಅಷ್ಟು ತಗೊಂಡೋಗಿ ಬೇರೆ ಕಡೆಗೆ, ಕಡೆಗೆ ಇದ್ರ ಮೇಲೆ ಹಾಕಿದ್ದು. ಎಂಥ ಜೋರಿದ್ದು ಅಂದರೆ, ಅವ ಹುಡ್ಕ ಕೇಳಿದ್ದ. ಈಗ ಈಗ ಅದ್ರ ಕೋಣೆಲಿ ಸಿಕ್ತಲೆ, ಆಗ ಅದು ಬೈಸ್ಕತ್ತು. ನೋಡು ನೋಡು, ಆ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಅಷ್ಟು ಪಾಪ, ಅದಕ್ಕಷ್ಟು ಎಲ್ಲವೂ ಬಯ್ಯವೇ. ಅಮ್ಮನ ಸೆರಗು ಇನ್ನೂ ಬಿಟ್ಟಿನಿಲ್ಲ ಮದುವೆ ಆದ್ರೂ. ಹೆಂಡ್ತಿ ಬೇಡ ಇವಂಗೆ. ಸಾಯಕಾರಂತ ಅಂಬತ್ತ ಹೆಂಡ್ತಿ ಅಲ್ದ ನೋಡುದು. ಅಷ್ಟು ಗೊತ್ತಾಗ್ತಲೆ ಇವಂಗೆ. ಪಾಪ ಅದಾದಕ್ಕೆ ಸುಮ್ಮಂಗಿದ್ದೋಳಿ ಎಲ್ಲ ಸಹಿಸ್ಕೊಂಡು. ರಾಮ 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 ರಾಮ. ಹಾಂ, ಬನ್ನಿ ಬನ್ನಿ ಶೈಲಕ್ಕ. ಹಾಂ, ಬಾ, ಕೂತ್ಕ ಬಾ. ಇಲ್ಲ, ಎಂತ ಮಾಡ್ಕತ್ತಿದ್ದು. ಅದಂತೂ ಎಂಥ ಪದಾರ್ಥ ಮಾಡಿತ್ತನ ನೋಡು ಬೆಳಿಗ್ಗೆ. ಹೌದು, ಸುದ್ದಿ, ಹೊಸ ಸುದ್ದಿ. 3 ವರ್ಷ ಆತು ಬಿಲ್ಯ ಈಗ. ಹಾಂ, ಎಲ್ಲೇ ನಾ ಹೇಳ್ದಿದ್ದೆ, ಕೊರಿದ್ದು ಬ್ಯಾಡ, ಮತ್ತೆ ಯಾ ನಮ್ನಿ ಬಾಯಿ ಮಾಡ್ತು ಅಂದರೆ. ರಾತ್ರಿ ಪಗ ನಿನ್ನೆ ಹ್ಞೂ ಅದೇ ಜಗಳವೇಯ. ನಾ ಎನ್ಸು ಹೇಳಿದ್ನಿಲ್ಲಿಯೇ? ಅಲ್ಲ, ಮಾತ್ರ ಹಿಂಗೆ ಮಾಡೋಳಿ ಹೇಳಲಿಲ್ಲ ಹೇಳಿ. ಗಂಡನ ಹತ್ರನ ಎನ್ಸು ಹೇಳಿ ನಡ, ಹಂಗಾಯ್ತು ಜಗಳ ಕರತ್ತು ಅಷ್ಟಿಷ್ಟಲ್ಲ. ಹೌದೇ?
ಎಂತಾರು ಮಾಡಿ ಸತ್ತೋದ್ಲೆ ನೋಡೋದು. ಯಾ ನಮ್ನಿ ತ್ರಾಸ ಕೊಡ್ತಾನ, ಜೀವ ಹಿಂಡ್ತು. ಹೌದಾ? ನಿಮ್ಮನೆ ಸೊಸೆಗನ ಆದಿತ್ತ? ಹ್ಞೂ, ಅದೇ ನಮ್ಮನೆದು ಹಂಗಲ್ದೆ. ನಾ ಹೇಳ್ತಿದ್ದೆ, ಇದು ಬ್ಯಾಡ ಹೇಳಿ, ಕರೀತು ಬ್ಯಾಡ ಹೇಳಿ. ಏ, ಮಾಣಿ ಅಂತುವ ನೋಡು, ಅಷ್ಟು ಅದು ಹೇಳ್ದಂಗೆ ಕೇಳ್ತ. ಹಾಂ, ಅದ್ರ ಹಿಂದೆಯ ನೋಡು. ಹೌದೇ ಬಂದಿದ್ದು. ಅಳಿಯ ಮಾತು ಎಷ್ಟು ಚಲೋ ಇದ್ನನ ಮಾರೈತಿ. ಯಾ ನಮ್ನಿ ಪ್ರೀತಿ ಮಾಡ್ತನ ನಾವು ಕೂಸ್ನಾದ್ರು ಚಲೋ ನೋಡ್ಕೊತ್ತ. ಹಾಂ, ಗನಾ ಇದ್ದ ಇವನೇ ನನ್ನ ಮಾಣಿನೇ. ಅಷ್ಟು ಹೆಂಡತಿ ಯಾತ್ ಕೇಳ್ಕೊಂಡು ನನಗೆ ಬೈಯೋದು ನೋಡು. ಬಂದದ್ದೇ ಅನ್ಸರ್ ಹೇಳ್ಕೊಡ್ತು, ನನಗೆ ಬೈಯೋದು ದಿನಾಲುವ.